ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹೊರಗಡೆ ಶಾಪಿಂಗ್ಗೆ ಅಂತ ಹೋಗಿದ್ದೆ. ಸೊ ಅಲ್ಲಿ ಶಾಪಿಂಗ್ ಅಂತ ಹೋದಾಗ ಯಾವುದೋ ಒಂದು ಶಾಪ್ಗೆ ಏನೋ ತೊಗೊಬೇಕು ಅಂತ ಹೋದೆ. ಅಲ್ಲಿ ಈ ನೆಕ್ಲೆಸ್ ನನ್ನ ಕಣ್ಣಿಗೆ ಬಿತ್ತು. ಸೊ ನಾನು ಪರ್ಚೇಸ್ ಮಾಡಬೇಕಾದ್ರೆ ಈ ನೆಕ್ಲೆಸ್ ನನ್ನ ಕಣ್ಣಿಗೆ ಬಿದ್ದಾಗ ಇದನ್ನು ತೊಗೊಂಡೆ. ಇದನ್ನು ನಾನು ನನಗೋಸ್ಕರ ತೊಗೊಂಡಿಲ್ಲ, ನಿಮಗೋಸ್ಕರ ತೊಗೊಂಡಿದ್ದೀನಿ. ಹೌದು, ಇದನ್ನು ಗೆಲ್ಲೋ ಅಂಥ ಅವಕಾಶ ನಿಮಗಿರುತ್ತೆ, ಅದು ಫ್ರೀಯಾಗಿ, ₹1 ಖರ್ಚಿಲ್ಲದೆ. ಓಕೆನಾ? ಇದಕ್ಕೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಫಸ್ಟು ನನ್ನ ಚಾನಲ್ಗೆ, Rocket Rajini ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು ಮತ್ತು ಈ ವಿಡಿಯೋನ ಶೇರ್ ಮಾಡಿರಬೇಕು. ಇದೆರಡು ಕೆಲಸ ಮಾಡಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಏನಂದರೆ, ಇದ್ರ ಬೆಲೆನ ನೀವು ಗೆಸ್ ಮಾಡಬೇಕು. ಇದು ಎಷ್ಟು ಚೆನ್ನಾಗಿದೆ ಅಂದರೆ, ಅದಕ್ಕೋಸ್ಕರನೇ ನಾನು ಇದನ್ನು ನಿಮಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದು. ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ. ಹೇಗೆ ಇದನ್ನು ನನಗೆ ಇನ್ನೊಂದು ಪೀಸ್ ಇದ್ದಿದ್ರೆ ನಾನು ನನಗೋಸ್ಕರನೂ ಕೂಡ ಪರ್ಚೇಸ್ ಮಾಡ್ತಾಯಿದ್ದೆ. ಬಟ್ ಇದಿದು ಒಂದೇ ಪೀಸ್ ಇದ್ದಿದ್ದು. ಆದರೆ ಇದು ಏನಂದರೆ 1 ಗ್ರಾಮ್ ಗೋಲ್ಡ್ ಅಂತ ಬರುತ್ತಲ್ವ, ಆ ಥರ ನೆಕ್ಲೆಸ್ ಇದು. ಬಟ್ ಬ್ಲ್ಯಾಕ್ ಆಗಲ್ಲ. ಬ್ಲ್ಯಾಕ್ ಆದ್ರೂ ಕೂಡ ನಾವು 2 ಇಯರ್ಸ್ ಗ್ಯಾರಂಟಿ ಇರುತ್ತೆ. ಬ್ಲ್ಯಾಕ್ ಆದ್ರೂ ಕೂಡ 2 ಇಯರ್ಸ್ ಆದಮೇಲೆ ಇದನ್ನು ಪಾಲಿಷ್ ಮಾಡಿಸ್ಕೊಬೋದು. ಆ ಥರ ಕ್ವಾಲಿಟಿ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವ ಥರ ಇದೆ ಅಂತ ನಿಮಗೆ ಕಾಣಿಸ್ತಿದೆ ಅಲ್ವಾ? ಇದು ನಂದು ಗೋಲ್ಡ್ ನೆಕ್ಲೆಸ್. ಓಕೆ, ಇದು 1 ಗ್ರಾಮ್ ಗೋಲ್ಡ್. ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ, ನೀವೇ ಅಬ್ಸರ್ವ್ ಮಾಡಿ ನೋಡಿ, ಇದಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಕಾಣಿಸ್ತಿದೆಯಾ ಅಂತ. ಅಷ್ಟು ಚೆನ್ನಾಗಿದೆ. ಸೊ ನಿಮಗೆ ಇದು ಬೇಕಾದರೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಇದ್ರ ಪ್ರೈಸ್ನ ಗೆಸ್ ಮಾಡಿ ಕಮೆಂಟ್ ಮಾಡಿ. ಮತ್ತು ಕಮೆಂಟ್ ಮಾಡಬೇಕಾದ್ರೆ 1 ಅಂತ ಕಮೆಂಟ್ ಮಾಡಿ. ಯಾಕೆ ಅಂದರೆ ಇದು ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಕೊಡ್ತಾ ಇರೋ ಮೊದಲನೇ ಉಡುಗೊರೆ. ಅದಕ್ಕೋಸ್ಕರ ಈ ಉಡುಗೊರೆನ ಮೊದಲನೇದಾಗಿ ಕೊಡ್ತಾ ಇರೋದ್ರಿಂದ 1 ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ಬೇರೆ ಉಡುಗೊರೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನನ್ನ ಕತ್ತಲೇ ಇದೆ. ಸೊ ನೆಕ್ಸ್ಟ್ ಕೊಡಬೇಕಾದ್ರೆ ಅದನ್ನು ಹೇಳ್ತೀನಿ. ಇವಾಗ ಸದ್ಯಕ್ಕೆ ಇದಕ್ಕೆ 1 ಅಂತ ಕಮೆಂಟ್ ಮಾಡಿ, ಮತ್ತು ಇದ್ರ ಪ್ರೈಸ್ನ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದರೆ ಖಂಡಿತ ಇದು ಯಾರು ಕರೆಕ್ಟಾದ ಪ್ರೈಸ್ನ ಗೆಸ್ ಮಾಡ್ತೀರೋ ಅವ್ರಿಗೆ ಇದು ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಷ್ಟು ಹೇಳಿದ್ರೂ ಕಮ್ಮಿನೇ ಇದ್ರ ಬಗ್ಗೆ. ಇದು ನೋಡಿ, ನಾನು ಗೋಲ್ಡ್ ಉಂಗುರ ಹಾಕಿದ್ದೀನಿ. ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ? ಏನು ವ್ಯತ್ಯಾಸನೇ ಕಾಣಿಸ್ತಿಲ್ಲ. ಇದು ಚಿನ್ನದ್ದು, ಇದು 1 ಗ್ರಾಮ್ ಚಿನ್ನದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಗೆಸ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಈ ನೆಕ್ಲೆಸ್ನ ನಿಮ್ದು ಹಾಕಿಸ್ಕೊಳ್ಳಿ. ನೀವು ಯಾರು ಫಸ್ಟು ಈ ನೆಕ್ಲೆಸ್ ಪ್ರೈಸ್ನ ಗೆಸ್ ಮಾಡಿರ್ತೀರೋ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ನೀವು, ಅವ್ರಿಗೆ ನಾನು ಇದನ್ನು ಖಂಡಿತ ಕಳಿಸ್ಕೊಡ್ತೀನಿ. ನಿಮ್ಮ ಹತ್ರ ಈ ನೆಕ್ಲೆಸ್ನ ನಾನು ನಿಮ್ಮ ಹತ್ರ ತಲುಪಿಸ್ತೀನಿ. Thank you.